ನಮಸ್ಕಾರ, Margadarshi coaching centre YouTube channel ಎಲ್ಲರಿಗೂ ಸ್ವಾಗತ. ಇವತ್ತು ಯಾವ ಕ್ಲಾಸ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ GK ಸಂಬಂಧಪಟ್ಟಂತೆ ಯಾವ ಟಾಪಿಕ್ ಅಂದ್ರೆ DRDO. ನೋಡಿ, DRDO ಬಗ್ಗೆ ಏನಪ್ಪಾ ಅಂದ್ರ ಕ್ಲಾಸ್ ಮಾಡ್ತೇನೆ. ಈಗ ಮೊದಲೇ ಏನಪ್ಪಾ ಆಲ್ರೆಡಿ ನಾನು ಎರಡು ಕ್ಲಾಸ್ ಬಿಟ್ಟೆ ಅಂತ ಹೇಳಿದ್ದೆ. ಸೊ ಯಾವ್ಯಾವಪ್ಪ ಅಂತಂದ್ರೆ CAA, WPL ಮತ್ತೆ ವಿಶ್ವಸಂಸ್ಥೆ, ಅದುವೇ ಮೂರು ಕ್ಲಾಸ್ ಆಗಿತ್ತು. ಇದು Margadarshi coaching centre YouTube channel ವತಿಯಿಂದ ನಾಲ್ಕನೇ ಕ್ಲಾಸ್ ಆಗಿರುತ್ತೆ GK. ಯಾವ್ದಪ್ಪ ಅಂತಂದ್ರ DRDO. Okay, ಹಾಗಾದ್ರ ಈ DRDO ನೋಡಿ, ಈ DRDO GK ಅಲ್ಲಿ ಯಾವ ಟಾಪಿಕ್ ಅಲ್ಲಿ ಬರ್ತಪ್ಪ ಇಂಪಾರ್ಟೆಂಟ್ ನೋಡಿ. ಹಾಗಾದ್ರೆ DRDO ಸುಮಾರು ಏನಪ್ಪಾ ಅಂದ್ರೆ ಡಿಫೆನ್ಸ್ ಟಾಪಿಕ್ ಅಲ್ಲಿ ಬರ್ತದೆ. ಡಿಫೆನ್ಸ್ ರಕ್ಷಣೆ ಟಾಪಿಕ್ ಅಲ್ಲಿ ನಾವ್ ಅಂತೀವಿ. ಈಗ ರಕ್ಷಣೆ ಟಾಪಿಕ್ ಯಾವ ಬರ್ತಾವ್ರಿ? ಭೂಪಡೆ, ವಾಯುಪಡೆ, ನೌಕಾಪಡೆ, ಅದೇ ರೀತಿ ಏನಪ್ಪಾ ಅಂದ್ರ DRDO. So ಹಾಗಾದ್ರೆ ಇದು DRDO ರಕ್ಷಣೆ ಟಾಪಿಕ್ ಅಲ್ಲಿ ಬರ್ತದ. ಇದು ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಮೊದಲು ನೋಡಿ DRDO. So DRDO abbreviation ಅಥವಾ ವಿಸ್ತಾರ ರೂಪ ಅಥವಾ ಪೂರ್ಣ ರೂಪ ಕೇಳ್ತಾನೆ ನೋಡಿ. DRDO ವಿಸ್ತಾರ ರೂಪ ಏನದ್ರಿ? ಡಿ ಅಲ್ರಿ, ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್. ನೋಡಿ, ಇಂಗ್ಲಿಷ್ ಅಲ್ಲಿ ಡಿಫೆನ್ಸ್ ರಿಸರ್ಚ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಕರೀತಾರೆ. ಇದೇ DRDO ವಿಸ್ತಾರ ರೂಪ ಕನ್ನಡದಲ್ಲಿ ಏನಂತಾರೆ ನೋಡಿ, ರಕ್ಷಣಾ ಸಂಶೋಧನೆ ಅಭಿವೃದ್ಧಿ ಸಂಸ್ಥೆ, ರಕ್ಷಣಾ ಸಂಶೋಧನೆ ಅಭಿವೃದ್ಧಿ ಸಂಸ್ಥೆ. ಹಾಗಾದ್ರೆ ಇದನ್ನ ಯಾರೊಂದು ಯಾವಾಗ ಸ್ಥಾಪನೆ ಆಯ್ತಪ್ಪ ಅಂತ ಕೇಳ್ತಾರೆ ನೋಡಿ. ಸ್ಥಾಪನೆ ನೋಡಿ, 1958 ಜನವರಿ 1. DRDO ಸ್ಥಾಪನೆ ಕೇಳ್ತಾನ ಯಾವಾಗಪ್ಪ ಅಂದ್ರೆ 1958 ಜನವರಿ 1. ಹಾಗಾಗಿ 1958 ಜನವರಿ 1 ಸ್ಥಾಪನೆ ಆಗೋದ್ರಿಂದ ಜನವರಿ 1 ಏನ್ ಆಚರಣೆ ಮಾಡ್ತೀವಿ? DRDO established day ಅಂತ ಆಚರಣೆ ಮಾಡ್ತೀವಿ. ಜನವರಿ 1 DRDO ದಿನ ಅಂತ ಆಚರಣೆ ಮಾಡ್ತೀವಿ. ಯಾಕಪ್ಪ ಜನವರಿ 1 DRDO ಸ್ಥಾಪನೆ ದಿನ ಯಾಕೆ ಆಚರಣೆ ಮಾಡ್ತೀವಪ್ಪ ಅಂದ್ರ ಸ್ಥಾಪನೆ ಆಗಿದೆ ಅದು 1958 ಜನವರಿ 1. ಹಾಗಾಗಿ ಜನವರಿ 1 ಏನ್ ಆಚರಣೆ ಮಾಡ್ತೀವಿ? DRDO ದಿನ ಅಂತ ಆಚರಣೆ ಮಾಡ್ತೀವಿ. ಓಕೆ, ನೆಕ್ಸ್ಟ್ ಹಾಗಾದ್ರೆ DRDO ಕೇಂದ್ರ ಕಚೇರಿ, ಹೆಡ್ ಕ್ವಾರ್ಟರ್ಸ್, ಕೇಂದ್ರ ಕಚೇರಿ ಎಲ್ಲ ಅಂತ ಕೇಳ್ತಾನೆ. DRDO ಕೇಂದ್ರ ಕಚೇರಿ ದೆಹಲಿಯಲ್ಲಿ ಕಂಡು ಬರ್ತದೆ. ಎಲ್ರಿ? ದೆಹಲಿಯಲ್ಲಿ ಏನಪ್ಪಾ ಅಂದ್ರ ಕಂಡು ಬರ್ತದ. ಅದೇ ರೀತಿ ಕೇಳ್ತಾನ, ಈ DRDO ಏನಪ್ಪಾ ಅಂದ್ರೆ ಏನು ಉದ್ದೇಶ ಅಂತ, ಏನ್ ಉದ್ದೇಶ ಮಾಡ್ತದೆ ಅದು? ಕ್ಷಿಪಣಿಗಳನ್ನ ತಯಾರಿ ಮಾಡ್ತದೆ. ನೆನ್ಪಿಡ್ಕೋರಿ, ಅಲ್ಲಿ ನೋಡಿ ಕ್ಷಿಪಣಿ. ಸೊ DRDO ಏನ್ ಉದ್ದೇಶಪ್ಪ ಅಂತ ಕೇಳ್ತಾನ, ಕ್ಷಿಪಣಿಗಳನ್ನ ತಯಾರಿ ಮಾಡೋದು. ಹಾಗಾದ್ರೆ ಇಲ್ಲಿ ನೋಡಿ, ಕ್ಷಿಪಣಿಯ ಪಿತಾಮಹ, ಕ್ಷಿಪಣಿಯ ಪಿತಾಮಹ ಕ್ವಶನ್ ಭಾಷೆ ಕೇಳೋಣ. ಕ್ಷಿಪಣಿಯ ಪಿತಾಮಹ ಅಂದ್ರೆ father of missile, father of missile ಅದ ಕ್ಷಿಪಣಿಯ ಪಿತಾಮಹ. ಕ್ಷಿಪಣಿಯ ಪಿತಾಮಹ ನೋಡಿ APJ Abdul Kalam. Important question ಕೇಳ್ತಾನ್ರಿ. ಕ್ಷಿಪಣಿಯ ಪಿತಾಮಹ APJ Abdul Kalam ಆಗಿರ್ತಾರೆ. ಅದೇ ರೀತಿ ಕ್ಷಿಪಣಿಯ ಮಹಿಳಾ ಪಿತಾಮಹರು ನೋಡಿ, ಕ್ಷಿಪಣಿಯ ಮಹಿಳಾ ಪಿತಾಮಹರು ಯಾರಪ್ಪ ಅಂದ್ರ ಟೆಸ್ಸಿ ಥಾಮಸ್, ಟೆಸ್ಸಿ ಥಾಮಸ್ ಆಗಿರ್ತಾರೆ. ಹಾಗಾದ್ರ ಕ್ಷಿಪಣಿಯ ಫ್ಯೂಚರ್ ಪಿತಾಮಹ, ಭವಿಷ್ಯತ್ತಿನ ಪಿತಾಮಹ ಅಂತ ಯಾರಿಗೆ ಕರೀತಾರಪ್ಪ ಅಂತ ಕೇಳ್ತಾನೆ ನೋಡಿ. ಕ್ಷಿಪಣಿಯ ಫ್ಯೂಚರ್ ಪಿತಾಮಹ ಯಾರಿಗೆ ಕರೀತಾರೆ? ಜಿ ಸತೀಶ್ ರೆಡ್ಡಿ. ನೋಡಿ, ಕ್ಷಿಪಣಿ ಏನಪ್ಪಾ ಅಂದ್ರ ಫ್ಯೂಚರ್ ಪಿತಾಮಹ ಜಿ ಸತೀಶ್ ರೆಡ್ಡಿ ಕರಿತೀವಿ. ಹಾಗಾದ್ರ ಈ ಕ್ಷಿಪಣಿ ಏನಪ್ಪಾ ಅಂದ್ರೆ ಉದ್ದೇಶ ಹೇಳಿದಲ್ರಿ, DRDO ಉದ್ದೇಶ ಏನ್ ಉದ್ದೇಶ ರೀ? ಭಾರತೀಯ ರಕ್ಷಣಾ ಕ್ಷೇತ್ರದಲ್ಲಿ ಕ್ಷಿಪಣಿಗಳನ್ನ ತಯಾರಿಸೋದು. ನೋಡಿ, ಮಿಸೈಲ್ ಗಳನ್ನ ರೆಡಿ ಮಾಡ್ತದೆ. ಹೆಂಗಪ್ಪ ಅಂದ್ರೆ ನಾವು ಈಗ ರಾಕೆಟ್, ಉಪಗ್ರಹ, ಸ್ಯಾಟಲೈಟ್ ಅಂತೀವಲ್ಲ, ಸ್ಯಾಟಲೈಟ್ ರೆಡಿ ಮಾಡೋದು ಇಸ್ರೋ. ಅದು ಮಿಸೈಲ್ ರೆಡಿ ಮಾಡೋದು ಯಾವ್ದಪ್ಪ ಅಂದ್ರ DRDO. Missile ready ಮಾಡೋದು ಯಾವ್ದ್ರಿ? DRDO. ಅಥವಾ ಕ್ಷಿಪಣಿ ತಯಾರು ಮಾಡೋದು DRDO. ಅದಕ್ಕೆ ಅದರ ಉದ್ದೇಶ ಭಾರತೀಯ ರಕ್ಷಣಾ ಕ್ಷೇತ್ರದಲ್ಲಿ, ಭಾರತ ಡಿಫೆನ್ಸ್ ಫೀಲ್ಡ್ ಅಲ್ಲಿ, ಭಾರತೀಯ ರಕ್ಷಣಾ ಕ್ಷೇತ್ರದಲ್ಲಿ ಕ್ಷಿಪಣಿಗಳನ್ನ ತಯಾರಿ ಮಾಡ್ತದೆ. ಯಾವ್ದ್ರಿ? DRDO. ಹಾಗಾದ್ರೆ ಈ DRDO ಯಾರ ಅಂಡರ್ ನಲ್ಲಿ ಕೆಲಸ ಮಾಡ್ತದೆ? DRDO ಯಾರ ಅಧೀನದಲ್ಲಿ ಕೆಲಸ ಮಾಡ್ತದೆ? ಯಾರು DRDO ಯಾವ ಅಧೀನದಲ್ಲಿ ಕೆಲಸ ಮಾಡ್ತದೆ ಅಂತ ಕೇಳಿದ್ರೆ ಇಲ್ಲಿ ಕೊಟ್ಟು ನೋಡ್ರಿ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ರಕ್ಷಣಾ ಸಚಿವಾಲಯ. ನೋಡಿ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ರಕ್ಷಣಾ ಸಚಿವಾಲಯದಲ್ಲಿ ಈ DRDO ಏನಪ್ಪಾ ಅಂದ್ರ ವರ್ಕ್ ಮಾಡ್ತದೆ, ಕೆಲಸ ಮಾಡ್ತದೆ. ಹಾಗಾದ್ರೆ ನೆಕ್ಸ್ಟ್ ಕೇಳ್ತಾನ ನೋಡಿ, ನೆಕ್ಸ್ಟ್ ನೋಡಿ, DRDO ಬಗ್ಗೆ ಸ್ವಲ್ಪ ಪಾಯಿಂಟ್ ಗೊತ್ತಿದ್ದಲ್ರಿ. ನೆಕ್ಸ್ಟ್ ಕೇಳ್ತಾನ, ಹಾಗಾದ್ರ ಈ DRDO ಏನಪ್ಪಾ ಅಂದ್ರೆ ಕ್ಷಿಪಣಿಗಳು ತಯಾರು ಮಾಡ್ತದೆ. ಕ್ಷಿಪಣಿ ಏನಪ್ಪಾ ಅಂದ್ರ ಎಷ್ಟು ಪ್ರಕಾರ ತಯಾರು ಮಾಡ್ತಪ್ಪ ಅಂತ ಕೇಳ್ತಾನ. ಕ್ಷಿಪಣಿಗಳನ್ನ ಮೂರು ಪ್ರಕಾರದಲ್ಲಿ ತಯಾರಿಸ್ತದೆ. ನೋಡಿ, ಕ್ಷಿಪಣಿಯನ್ನ DRDO ಕ್ಷಿಪಣಿ ತಯಾರು ಮಾಡ್ತಾ ಗೊತ್ತಾಯ್ತು. ಕ್ಷಿಪಣಿಯನ್ನ ಎಷ್ಟು ಪ್ರಕಾರ ತಯಾರು ಮಾಡ್ತಪ್ಪ? ಮೂರು ಪ್ರಕಾರ ರೆಡಿ ಮಾಡ್ತದೆ. ಹಾಗಾದ್ರೆ ಯಾವ್ಯಾವ ನೋಡಿ, ಭೂಮಿಯಿಂದ ಭೂಮಿಗೆ ಕೆಲವು ಕ್ಷಿಪಣಿಗಳು, ಭೂಮಿಯಿಂದ ಆಕಾಶಕ್ಕೆ, ಆಕಾಶದಿಂದ ಆಕಾಶಕ್ಕೆ. ನೋಡಿ, ಕ್ವಶನ್ ಕೇಳ್ತಾನ, ಕ್ಷಿಪಣಿ ಮೂರು ಪ್ರಕಾರ ತಯಾರು ಮಾಡ್ತಾರೆ. ಒಂದನೇದು ಭೂಮಿಯಿಂದ ಭೂಮಿಗೆ, ಭೂಮಿಯಿಂದ ಭೂಮಿಗೆ, ಭೂಮಿಯಿಂದ ಆಕಾಶಕ್ಕೆ, ಆಕಾಶದಿಂದ ಆಕಾಶಕ್ಕೆ. ಈ ತರ ಏನಪ್ಪಾ ಅಂದ್ರ ಕ್ಷಿಪಣಿ ಏನಪ್ಪಾ ಅಂದ್ರ ತಯಾರಿ ಮಾಡ್ಲಾಗ್ತದೆ. ನೆಕ್ಸ್ಟ್ ನೋಡಿ, ಹಾಗಾದ್ರೆ ಇನ್ನು ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾನ, ಏನಪ್ಪಾ ಅಂದ್ರ ನೋಡಿ, ಏನ್ ಇಂಪಾರ್ಟೆಂಟ್ ಅಪ್ಪ ಅಂತಂದ್ರ ಭಾರತದ ಪ್ರಮುಖ ಕ್ಷಿಪಣಿಗಳು ಅಥವಾ DRDOದ ಪ್ರಮುಖ ಕ್ಷಿಪಣಿಗಳು. ನೋಡಿ, ಭಾರತದ ಪ್ರಮುಖ ಕ್ಷಿಪಣಿಗಳು, ಅದು DRDO ಪ್ರಮುಖ ಕ್ಷಿಪಣಿಗಳು ಯಾವ್ಯಾವಪ್ಪ ಅಂತ ನೋಡಿ, ಪೃಥ್ವಿ, ಅಗ್ನಿ, ತ್ರಿಶೂಲ, ನಾಗ, ಆಕಾಶ. ಸೊ ಈಜಿ ಟ್ರಿಕ್ಸ್ ಮಾಡಿ ನೋಡ್ರಿ, ಇಲ್ಲಿ ಪಾಟ್ನಾ ನೆನ್ಪಿಡ್ಬೇಕು ನೋಡ್ರಿ. ಪಾಟ್ನಾ ಏನದ್ರಿ? ಪಾಟ್ನಾ. ಪಿ ಅದಲ್ರಿ. ಹಾಗ ನೋಡ್ರಿ, ಪಿ ನೋಡ್ರಿ, ಪಿ ಅಂದ್ರ ಪೃಥ್ವಿ, ಎ ಅಂದ್ರ ಅಗ್ನಿ, ಟಿ ಅಂದ್ರೆ ತ್ರಿಶೂಲ, ಎನ್ ಅಂದ್ರೆ ನಾಗ, ಹಾಗಾದ್ರೆ ಎ ಅಂದ್ರೆ ಏನ್ರಿ? ಆಕಾಶ. ನೋಡಿ, ಇಂಪಾರ್ಟೆಂಟ್ ಟ್ರಿಕ್ಸ್ ಅದಿಲ್ಲಿ. ಬಿಹಾರ್ ರಾಜ್ಯದ ರಾಜಧಾನಿ ಯಾವ್ದ್ರಿ? ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾ. ಪಿ ಅಂದ್ರೆ ಪೃಥ್ವಿ, ಎ ಅಂದ್ರೆ ಅಗ್ನಿ, ಟಿ ಅಂದ್ರೆ ತ್ರಿಶೂಲ, ಎನ್ ಅಂದ್ರೆ ನಾಗ, ಎ ಅಂದ್ರೆ ಆಕಾಶ. ಇವು ಭಾರತ ಪ್ರಮುಖ ಏನಪ್ಪಾ ಅಂದ್ರ ಕ್ಷಿಪಣಿಗಳಾಗಿರ್ತವೆ. ಏನ್ ಟ್ರಿಕ್ಸ್ ರೀ? ಪಾಟ್ನಾ. ಓಕೆ, ನೆಕ್ಸ್ಟ್ ನೋಡಿ. ಓಕೆ, ಇಂಪಾರ್ಟೆಂಟ್ ನೋಡಿ, ಇಲ್ಲಿ ನೋಡಿ, ಇದ್ರ ಮ್ಯಾಗ ಕೂಡ ಕ್ವಶನ್ ಬಹಳಷ್ಟು ಬರ್ತವೆ. ಏನಪ್ಪಾ ಅಂದ್ರ ಭಾರತದ ಮೊದಲ ಕ್ಷಿಪಣಿ, ಬಹಳಷ್ಟು ಕ್ವಶನ್ ಕೇಳಿದ್ದು. ಭಾರತದ ಮೊದಲ ಕ್ಷಿಪಣಿ, ಭಾರತ ಮೊದಲ ಕ್ಷಿಪಣಿ ಪೃಥ್ವಿ ಆಗಿರ್ತದೆ. ಯಾವ್ದ್ರಿ? ಪೃಥ್ವಿ, 1983. ಇಂಪಾರ್ಟೆಂಟ್. ಭಾರತ ಮೊದಲ ಕ್ಷಿಪಣಿ ಪೃಥ್ವಿ, 1983. ನೆಕ್ಸ್ಟ್ ನೋಡಿ, ಭಾರತದ ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿ, ಬಹಳ ಸಲ ಕ್ವಶನ್ ಕೇಳ ಇದು SDA FDA ಇವನ್ ಏನಪ್ಪಾ ಅಂದ್ರೆ ಪೊಲೀಸ್ ಕೂಡ ಕೇಳೋಣ ಕ್ವಶನ್. ಭಾರತದ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಯಾವ್ದಪ್ಪ ಅಂದ್ರ ಬ್ರಹ್ಮೋಸ್ ಆಗಿರ್ತದೆ. ನೋಡಿ, ಭಾರತ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಬ್ರಹ್ಮೋಸ್. ಈ ಬ್ರಹ್ಮೋಸ್ ಅಂತ ಯಾಕೆ ಹೆಸರು ಅಂತಪ್ಪ ಅಂತ ಕೇಳ್ತಾನ. ಭಾರತದ ಬ್ರಹ್ಮಪುತ್ರ ನದಿ, ರಷ್ಯಾದ ಮಾಸ್ಕೋ ನದಿ ಎರಡು ಸೇನಾಗಿರ್ತದೆ, ಬ್ರಹ್ಮೋಸ್ ಅಂತ ಆಗಿರ್ತದೆ. ನೋಡಿ, ಇನ್ನು ಸಹ ಹೇಳ್ರಿ, ಇಂಪಾರ್ಟೆಂಟ್ ಕ್ವಶನ್ ಕೇಳ್ತಾನ. ಈ ಭಾರತ ಸೂಪರ್ ಸಾನಿಕ್ ಕ್ರೂಸ್ ಕ್ಷಿಪಣಿ ಯಾವ್ದ್ರಿ? ಬ್ರಹ್ಮೋಸ್. ಬ್ರಹ್ಮೋಸ್ ಅಂತ ಯಾಕೆ ಕರಿತೀವ್ರಿ? ಭಾರತದ ಬ್ರಹ್ಮಪುತ್ರ ನದಿ, ರಷ್ಯಾದ ಮಾಸ್ಕೋ ನದಿ ಎರಡು ಸೇರಿ ಏನಂತೀವ್ರಿ? ಬ್ರಹ್ಮೋಸ್ ಅಂತ ಕರಿತೀವಿ. ಓಕೆನಾ? ನೆಕ್ಸ್ಟ್ ನೋಡಿ, DRDO ಮೊದಲ ಮುಖ್ಯಸ್ಥ ದೌಲತ್ ಸಿಂಗ್ ಕೊಠಾರಿ. ಕ್ವಶನ್ ಕೇಳ್ತಾನ, DRDO ಮೊದಲ ಮುಖ್ಯಸ್ಥ ದೌಲತ್ ಸಿಂಗ್ ಕೊಠಾರಿ ಅಥವಾ DS Kothari ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ, ದೇಶದಲ್ಲಿ ಅತ್ಯಂತ ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನು ಅಭಿವೃದ್ಧಿಪಡಿಸಿದ ಸಂಸ್ಥೆ DRDO. ನೋಡಿ, ಇತ್ತೀಚೆಗೆ ನೋಡಿ ಕ್ವಶನ್ ಬರ್ತಾ ಇದು. ಇಡೀ ನಮ್ಮ ದೇಶದಲ್ಲಿಯೇ ಇತ್ತೀಚೆಗೆ ದೇಶದಲ್ಲಿ ಅತ್ಯಂತ ಹಗುರವಾದ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವ್ದಪ್ಪ ಅಂತಂದ್ರ DRDO ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಹಾಗಾದ್ರ DRDO ಏನಪ್ಪಾ ಅಂತಂದ್ರ ಪ್ರಸ್ತುತ ಮುಖ್ಯಸ್ಥರು. ಇಂಪಾರ್ಟೆಂಟ್ ಕ್ವಶನ್, DRDO ಮೊದಲ ಮುಖ್ಯಸ್ಥ ದೌಲತ್ ಸಿಂಗ್ ಕೊಠಾರಿ. DRDO ಪ್ರಸ್ತುತ ಪ್ರೆಸೆಂಟ್ ಯಾರಿದಾರಪ್ಪ ಮುಖ್ಯಸ್ಥರು? DRDO ಪ್ರಸ್ತುತ ಮುಖ್ಯಸ್ಥರು SV Kamath. DRDO ಪ್ರಸ್ತುತ ಮುಖ್ಯಸ್ಥರು SV Kamath, Sameer V Kamath ಅಂತ ಕರೀತಾರೆ, SV Kamath. Next ನೋಡಿ, ಇತ್ತೀಚೆಗೆ DRDO 66ನೇ ವರ್ಷದ ಸಂಸ್ಥಾಪಕ ದಿನವನ್ನು ಆಚರಿಸಿಕೊಂಡಿದೆ. ನೋಡಿ, DRDO established ಆಗಿ, DRDO start ಆಗಿ, DRDO ಸ್ಥಾಪನೆ ಆಗಿ ಇತ್ತೀಚೆಗೆ ಎಷ್ಟು ವರ್ಷ ಪೂರೈಕೆ ಮಾಡ್ಕೊಂಡದಪ್ಪ ಅಂತಂದ್ರ 66 ವರ್ಷ ಏನಪ್ಪಾ ಅಂದ್ರ ಪೂರೈಕೆ ಮಾಡ್ಕೊಂಡದ. ಸೊ ಈ ತರ ಏನಪ್ಪಾ ಅಂದ್ರ ಕ್ವಶನ್ಸ್ ಏನಪ್ಪಾ ನಿಮ್ಗ ಬರ್ತಿರ್ತವೆ. ಸೊ ಹಾಗಾದ್ರೆ ಸೊ ಯಾವುದೇ ಕ್ವಶನ್ ಅಲ್ಪ ಡಿಫೆನ್ಸ್ ಬಗ್ಗೆ ಏನಪ್ಪಾ ಕ್ವಶನ್ಸ್ ಏನಪ್ಪಾ ಅಂದ್ರ ಕೇಳ್ತಿರ್ತಾನೆ ನೋಡಿ. ಸೊ ಇವತ್ತೇನಪ್ಪಾ ಅಂದ್ರೆ DRDO complete ಮಾಹಿತಿ ಏನಪ್ಪಾ ಅಂದ್ರ ಕೊಟ್ಟಿದ್ವಲ್ರಿ. ಸೊ ಇದೇ ತರ ಏನಪ್ಪಾ ಅಂದ್ರ ಈಗ ಬೇರೆ ಕ್ಲಾಸ್ ಅಲ್ಲಿ ಬೇರೆ ಡಿಫೆನ್ಸ್ ಬರ್ತದೆ. ಹಾಗಾದ್ರೆ ಭೂಪಡೆ ಬಗ್ಗೆ, ವಾಯುಪಡೆ, ನೌಕಾಪಡೆ, ಈ ತರ ಡಿಫೆನ್ಸ್ ಕೂಡ ಏನಪ್ಪಾ ಅಂದ್ರ GK class ಅಲ್ಲಿ ಏನಪ್ಪಾ ಅಂದ್ರ ಕವರ್ ಆಗ್ತವೆ. ಸೊ ಇಂಪಾರ್ಟೆಂಟ್ ಬಿಡ್ಕೋರಿ, GK ಅಲ್ಲಿ ಡಿಫೆನ್ಸ್ ಅಲ್ಲಿ ಕೂಡ ಒಂದು ಕ್ವಶನ್ ಬರ್ತದೆ. ಸೊ ಈ ತರ DRDO ಮಾಹಿತಿ ಅದಲ್ರಿ, ಮಾಹಿತಿ ಇತ್ತು. ಸೊ ನೀವು ಕೂಡ ಪ್ರತಿಯೊಬ್ಬರು ಏನಪ್ಪಾ ಕ್ಲಾಸ್ ಅನ್ನ ಕೇಳಿ ಮತ್ತೆ ನಿಮ್ಮ ಸ್ನೇಹಿತರು ಕೂಡ ಏನಪ್ಪಾ ಅಂದ್ರ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಕ್ಲಾಸ್ ಮುಗಿಸ್ತೇನೆ. ನಮಸ್ಕಾರ.